ಕಲಬುರ್ಗಿ ಅಪ್ಪ ಪಬ್ಲಿಕ್ ಶಾಲೆಯ ಭವನದಲ್ಲಿ ಕಾರ್ಯಕರ್ತರ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಸಂದರ್ಭದಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಮಾತನಾಡಿ, ಲೋಕಸಭಾ ಚುನಾವಣೆ ಸಮೀಪಿಸ್ತಾ ಇರುವ ಹಿನ್ನೆಲೆಯಲ್ಲಿ ಕಲಬುರಗಿ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಜೊತೆ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು ಉತ್ಸಾಹದಿಂದ ಕಾರ್ಯನಿರ್ವಹಿಸುತ್ತಿದ್ದೀರಾ ಅಂತ ಹೇಳಿದ್ರು. ಇನ್ನು ಕಲಬುರಗಿ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಮಾತನಾಡ್ತಾ, ಅಪ್ಪುಗೌಡ್ರೆ, ರೌಡಿಗಳು ಜೈಲಿನಲ್ಲಿದ್ದಾರೆ, ನೀವು ಆರಾಮಾಗಿ ಓಡಾಡ್ಕೊಂಡಿರಿ. 371ನ್ನ ಬಿಜೆಪಿಯವರು ತಿರಸ್ಕಾರ ಮಾಡಿದ್ರು, ಅದನ್ನ ಜಾರಿಗೆ ತಂದದ್ದು ಕಾಂಗ್ರೆಸ್ ಪಕ್ಷದ ಮಲ್ಲಿಕಾರ್ಜುನ ಖರ್ಗೆ ಅವರು. ಮೊಸರಿಗೂ ಹಾಲಿಗೂ ಹಾಗೂ ಪೆನ್ಸಿಲ್ಗೂ ಕೂಡ ಟ್ಯಾಕ್ಸ್ ಹಾಕ್ತೀರಾ, ಉಸಿರಾಡಕ್ ಮಾತ್ರ ಟ್ಯಾಕ್ಸ್ ಇಲ್ಲ ಅಷ್ಟೇ ಅಂತ ವ್ಯಂಗ್ಯವಾಡಿದ್ರು. ಈ ಸಂದರ್ಭದಲ್ಲಿ ವೈದ್ಯಕೀಯ ಸಚಿವ ಶರಣಪ್ರಕಾಶ ಪಾಟೀಲ, ಕೆಕೆಆರ್ಡಿಬಿ ಅಧ್ಯಕ್ಷರಾದ ದಕ್ಷಿಣ ಅಜಯಸಿಂಗ, ದಕ್ಷಿಣ ಮತಕ್ಷೇತ್ರದ ಶಾಸಕ ಅಲ್ಲಮಪ್ರಭು ಪಾಟೀಲ, ಅಫ್ಜಲ್ಪುರ ಶಾಸಕರಾದ MY Patil, Aland ಶಾಸಕರಾದ ಬಿಆರ್ ಪಾಟೀಲ್ ಹಾಗೂ ದಕ್ಷಿಣ ಮತಕ್ಷೇತ್ರದ ಮುಖಂಡರಾದ ನೀಲಕಂಠ ಮುಲ್ಗೆ, ಲಿಂಗರಾಜ್ ಕಣ್ಣಿ ಹಾಗೂ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಅಭಿಮಾನಿಗಳು ಉಪಸ್ಥಿತರಿದ್ದರು. Mallikarjuna Sangolagi, NKS TV4, Kalaburagi.
ಮಿನಿಸ್ಟರಿನ ಕಚೇರಿಗೆ ದಾಳಿ ಮಾಡ್ತಾರೆ. ಎಬಿವಿಪಿ ಅವರು ಅವರ ಸ್ಟೂಡೆಂಟ್ ಆರ್ಗನೈಸೇಷನ್ ಬಿಜೆಪಿ ಅವರು ಹೋಗಿ ಅರ್ಗ ಜ್ಞಾನೇಂದ್ರ ಅವರ ಗೃಹ ಕಚೇರಿಗೆ ದಾಳಿ ಮಾಡಿ ಹೇಳ್ತಾರೆ, ಲಾ ಅಂಡ್ ಆರ್ಡರ್ ಕುಸಿದೋಗಿದೆ, ಇಲ್ಲಿ ನಮ್ಗೆ ರಕ್ಷಣೆ ಇಲ್ಲ ಅಂತ ಅವ್ರು ದಾಳಿ ಮಾಡ್ತಾರೆ. ಅದಕ್ಕೆ ಲಾ ಅಂಡ್ ಆರ್ಡರ್ ಕೊಲ್ಯಾಪ್ಸ್ ಅಂತಾರೆ. ಯಾವಾಗ ನಳಿನ್ ಕುಮಾರ್ ಕಟೀಲ್ ಮಾಜಿ ಸಂಸದರು, ಅವಾಗಿನ ಬಿಜೆಪಿ ಪ್ರೆಸಿಡೆಂಟ್, ಮತ್ತೆ ಸುನಿಲ್ ಕುಮಾರ್ ಅವರು ಅವಾಗಿನ ಮಂತ್ರಿಗಳು, ಮತ್ತೆ ಇನ್ನ ಇಬ್ರು ಕ್ಯಾಬಿನೆಟ್ ಸಚಿವರಿಗೆ ಎಲ್ಲ ಕಾರ್ಯಕರ್ತರು, ಬಿಜೆಪಿ ಕಾರ್ಯಕರ್ತರು ಮುತ್ತಿಗೆ ಹಾಕ್ಬಿಟ್ಟು ಕಾರ್ ಹತ್ತಕ್ ಬಿಟ್ಟಿಲ್ಲ ಅಲ್ಲ ಉತ್ತರ ಕನ್ನಡದಲ್ಲಿ, ಅದಕ್ಕೆ ಲಾ ಅಂಡ್ ಆರ್ಡರ್ ಕೊಲ್ಯಾಪ್ಸ್ ಅಂತಾರೆ. ಒಂದು ಕ್ಯಾಬಿನೆಟ್ ಸಚಿವರಿಗೆ, ಒಬ್ಬ ಬಿಜೆಪಿ ರಾಜ್ಯಾಧ್ಯಕ್ಷರಿಗೆ ಕಾರ್ ಹತ್ತಕ್ ಬಿಟ್ಟಿಲ್ಲ ಅಂದ್ರೆ ನೀವು, ಅದಕ್ಕೆ ಲಾ ಅಂಡ್ ಆರ್ಡರ್ ಕೊಲ್ಯಾಪ್ಸ್ ಆಗ್ತದೆ. ಇವಾಗೆಲ್ಲ ರೌಡಿ ಶೀಟ್ಸ್ ಎಲ್ಲ ಒಳಗಿದ್ದಾರೆ. ಅಪ್ಪು ಗೌಡ್ರೆ ಆರಾಮಾಗಿ ಓಡಾಡ್ರಿ, ಯಾರು ನಿಮ್ಗೆ ಏನ್ ಮಾಡಲ್ಲ. ನಿಮ್ಗೆ ಏನಾದ್ರೂ ಭಯ ಇದ್ರೆ ಅದು ನಿಮ್ ಉಮೇಶ್ ಜಾಧವ್ ಅವರು ಕೆಲಸ ಮಾಡಿಲ್ಲ ಅಂತ ನಿಮ್ ಕಾರ್ಯಕರ್ತರಿಂದಾನೇ ನಿಮ್ಗೆ ಏನಾದ್ರೂ ಆದ್ರೆ ನಾವು ಜವಾಬ್ದಾರರಲ್ಲ. ಅಥವಾ ನೀವು ಒಂದು ಲಿಖಿತ ಮೂಲಕ ಒಂದು ಕಂಪ್ಲೇಂಟ್ ಕೊಟ್ಬಿಡ್ರಿ ಬಿಜೆಪಿದವರೆಲ್ಲರೂ, ನಮ್ಗೆ ರಕ್ಷಣೆ ಬೇಕಾಗಿದೆ ಬಿಜೆಪಿ ಕಾರ್ಯಕರ್ತರಿಂದ ಅಂತ ನಾನು ಒದಗಿಸ್ಕೊಡ್ತೀನಿ. ಅದು ನಮ್ಮ ಡಾಕ್ಟರ್ ಶರಣ್ ಪ್ರಕಾಶ್ ಅವ್ರ ಒಪ್ಪಿಗೆ ಇದೆ ಅನ್ಸುತ್ತೆ ಇದಕ್ಕೆ. ಯಾಕೆ ಕೊಡ್ಲಿ, ನಾವು ಏನೂ ಕೆಲಸ ಮಾಡಿಲ್ಲ 5 ವರ್ಷದಲ್ಲಿ, ಅದಕ್ಕೆ ನನಗೆ ಮನೆ ಕಳಿಸ್ಬಿಟ್ಟಿದ್ದಾರೆ. ಈಗ ನಮ್ಮ ಸಂಸದರು ಏನು ಮಾಡಿಲ್ಲ, ನಮ್ಮ ಬಿಜೆಪಿ ಕಾರ್ಯಕರ್ತರು ರೊಚ್ಚಿಗೆ ಎದ್ಬಿಟ್ಟಿದ್ದಾರೆ, ನಮ್ಗೆ ಬಿಜೆಪಿ ಕಾರ್ಯಕರ್ತರಿಂದ ರಕ್ಷಣೆ ಕೊಡಿ ಅಂದ್ಬಿಟ್ಟು ಅಧಿಕೃತವಾಗಿ ಲೆಟರ್ ನನಗೆ ಕೊಡಕ್ ಮುಜುಗರ ಆಯ್ತು, ಕಮಿಷನರಿಗೆ ಕೊಡಿ, ಅಥವಾ ಕಮಿಷನರಿಗೂ ಕೊಡಬೇಡಿ, ಸಿಟಿನಲ್ಲಿ ಗೊತ್ತಾಗುತ್ತೆ ಅಂದ್ರೆ SP ಕೊಡಿ, ತೊಂದರೆ ಇಲ್ಲ, ಕೊಡಿಸ್ತೀವಿ, ಅದ್ರ ಬಗ್ಗೆ ಯಾವುದೋ ಎರಡು ಮಾತಿಲ್ಲ. ಇನ್ನೊಬ್ರು ನಮ್ಮ ದುರೀಂದ್ರ ಹೇಳ್ತಾರೆ, ಮಾಜಿ ಅಫಜಲ್ಪುರ್ ಶಾಸಕರು, ಹುಲಿನ ಹೊಡೆದ್ಬಿಟ್ಟಿದೀವಿ ಇಲಿಗೇನಂತೆ.
ಎಂತ ಇದು ಬಂದ್ಬಿಟ್ಟಿದೆ ನೋಡಿ. ಹುಲಿ ಅಂದ್ರೆ ಖರ್ಗೆ ಸಾಹೇಬ್ರಂತೆ, ಖರ್ಗೆ ಸಾಹೇಬ್ರಿಗೆ ಹೊಡೆದ್ಬಿಟ್ಟಿದ್ವಿ, ಈ ಲೋಕಸಭೆದಲ್ಲಿ ಏನ್ ಆಗುತ್ತೆ, ಇಲ್ಲಿನೇ ಹೊಡಿತೀವಿ ಅಂತ. ಈ ಹೇಳ್ತಾ ಇರೋ ವ್ಯಕ್ತಿ ಯಾರು? ಎರಡು ಸರಿ ಕಂಟಿನ್ಯೂಸ್ ಸೋತವ್ರು, ಎರಡು ಸರಿ back to back, back to back ಸೋತವ್ರು. ಮತ್ತು ವಿಶೇಷತೆ ಏನಿದೆ ಅಂದ್ರೆ, ಮೋದಿ ಪಾರ್ಟಿಯಿಂದ, ಮೋದಿ ಅವರ ಪಾರ್ಟಿಯಿಂದ, ಒಂದು ರಾಷ್ಟ್ರೀಯ ಪಾರ್ಟಿಯಿಂದ ಟಿಕೆಟ್ ತಗೊಂಡು ಮೋದಿ ಅವರ ಹೆಸರು ಹೇಳ್ಕೊಂಡು ಅಫ್ಜಲ್ಪುರ್ನಲ್ಲಿ ಬಂದಿದ್ದು ರನ್ನರ್ಸ್ ಅಪ್ ಅಲ್ಲ, ಸೆಕೆಂಡ್ ಅಲ್ಲ, ಮೂರನೇ ಪ್ಲೇಸ್, ಥರ್ಡ್ ಪ್ಲೇಸ್. ಒಂದು ಬಿಜೆಪಿಯ ರಾಜ್ಯದ ವೈಸ್ ಪ್ರೆಸಿಡೆಂಟ್ ಕೂಡ ಅವರೇ, ಉಪಾಧ್ಯಕ್ಷರು ಅವರೇ, ರಾಜ್ಯದ ಉಪಾಧ್ಯಕ್ಷರು. ಮೋದಿ ಅವರ ಗ್ಯಾರಂಟಿ ಇದ್ದು ಕೂಡ, ಬಿಜೆಪಿಯ ಅಧಿಕೃತ ಟಿಕೆಟ್ ಇದ್ರು ಕೂಡ ಮೂರನೇ ಸ್ಥಾನಕ್ಕೆ ಹೋದವರಿಗೆ ಇಲಿ ಅನ್ಬೇಕಾ ಏನ್ ಅನ್ಬೇಕು ನನ್ಗೆ ಗೊತ್ತಿಲ್ಲ. ನಂದು ಒಂದೇ ಮನವಿ ನಿಮಗೆ, ನಾವು ಯಾವ್ದು ವೈಯಕ್ತಿಕ ತಂಟೆಗೆ ಹೋಗ್ತಾ ಇಲ್ಲ, ನಮ್ಮ ವೈಯಕ್ತಿಕ ತಂಟೆಗೂ ಬರಬೇಡಿ. ನಿಮ್ಗೆ ಹೇಳೋ ಶಕ್ತಿ ಇದ್ರೆ ಕೇಳೋ ಶಕ್ತಿನೂ ಇಟ್ಕೊಳ್ಳಿ. ಚುನಾವಣೆ ಅಭಿವೃದ್ಧಿ ಮೇಲೆ ಮಾಡ್ತೀರಾ, I am ready. ವೈಯಕ್ತಿಕವಾಗಿ ಮಾಡ್ತೀರಾ, I am ready for that also. ಏನ್ ಮಾಡ್ತಾರೆ ನೀವು ಚೂಸ್ ಮಾಡಿ. ಯಾಕಂದ್ರೆ ನಮಗೂ ಸಾಕಾಗಿದೆ ಸುಮ್ಮನೆ ನಾವು ಮಾಡುದು ಬಯಸ್ಕೊಳ್ಳೋದು ಏನಕ್ಕಪ್ಪ, ಮಾಡಿಲ್ಲ ಅಂದ್ರೆ ಬೈರಿ. ಹೌದಪ್ಪ, ESIC hospital promise ಮಾಡಿದ್ವಿ, ಮಾಡಿಲ್ಲ ಅಂದ್ರೆ ಬೈರಿ. ಜಿಮ್ಸ್ ಮಾಡಿಲ್ಲ ಬೈರಿ. ಅರಿವು ಕೇಂದ್ರ ಹೇಳಿದ್ವಿ ಮಾಡಿಲ್ಲ ಬೈರಿ. ಐರಾವತ ಸ್ಕೀಮ್ ತಂದಿಲ್ಲ ಮಾಡಿ, ಸಮೃದ್ಧಿ ಸ್ಕೀಮ್ ತಂದಿಲ್ಲ ಮಾಡಿ, ಹೆದ್ದಾರಿ ಮಾಡಿಲ್ಲ ಮಾಡಿ. ನಾವು ಮಾಡಿದ್ಮೇಲೂ ಏನು ಕನ್ಸ್ಕೋಬೇಕಪ್ಪ? ಆಮೇಲೆ ನೀವ್ಯಾರು ಹೇಳಕ್ ನಮ್ಗೆ? ಜನರು ತೀರ್ಪು ಕೊಟ್ಟಿದ್ದಾರೆ, 136 ಸೀಟ್ ಕೊಟ್ಟಿದ್ದಾರೆ ನಮ್ಗೆ, ನಿಮ್ಗೆ ಕೊಟ್ಟಿದ್ದಾರೆ. ಆದ್ರಿಂದ ದಯವಿಟ್ಟು ನಾನು ಹೆಚ್ಚೇನು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಈ ಚುನಾವಣೆ ಯಾರು ಮೈ ಮರಿಬಾರ್ದು, ವಿಶೇಷವಾಗಿ ದಕ್ಷಿಣದಲ್ಲಿ. ಯಾಕಂದ್ರೆ ಬಹಳ ವರ್ಷದ ನಂತರ ನಮಗೆ ಒಬ್ಬ ಶಾಸಕರು ಸಿಕ್ಕಿದ್ದಾರೆ. ಅವರು ನಮ್ಮ ಇವ್ರು ಹೇಳ್ದಂಗೆ ಅವ್ರದ್ದು ಸರ್ವಿಸ್ 24/7. ನನ್ನ ಪ್ರಕಾರ ನಮ್ಮ 224 ಕ್ಷೇತ್ರದಲ್ಲಿ ಯಾರಾನ ಶಾಸಕ 24/7 ಸರ್ವಿಸ್ ಕೊಡ್ತಾರೆ ಅಂದ್ರೆ ಅವರೇ ಕೊಡ್ತಾರೆ. ಅದು ಅದ್ ಏನ್ ಮಾಡಿದ್ರು, ಮದಿ ಇರ್ಲಿ, ಯಾರ ಸತ್ತಾಗಿರ್ಲಿ, ಆಂಬುಲೆನ್ಸ್ ಇರ್ಲಿ, ಹಾಸ್ಪಿಟಲ್ ಇರ್ಲಿ, ಏನಿದ್ರು ಕುಬ್ಸ ಕಾರ್ಯಕ್ರಮನೂ ಬಿಡಲ್ಲ. ಏ ನಮ್ ಸಾಹೇಬ್ ಕೊಡಲ್ಲ ಇಲ್ಲ, ಅದು ಒಳ್ಳೇದು. ಹಾಗೆ ನಾನು ಅವರಿಗೆ ಇದು ಟೀಕೆ ಮಾಡ್ತಾ ಇಲ್ಲ. ಈಗ ಈ ಕ್ಷೇತ್ರ ಇರೋದು ಒಂದೇ ಸದ್ಯಕ್ಕೆ. ಈಗ 24 ಆಯ್ತು, ಇಬ್ರು 24/7. ನೀವಿಬ್ರು ರಾಮ್ ಲಕ್ಷ್ಮಣ ಜೋಡಿ ಸೌತ್ ನಲ್ಲಿ 25 ಅಲ್ಲ 35 ಸೀಟ್ ಕೊಡ್ತೀನಿ ನಮ್ಗೆ.
ಈಗ ನೀವಿಬ್ರು ನಮ್ಗಿಂತ ದೊಡ್ಡವರಿದ್ರಿ. ಲವ್ ಕುಶ್ ರಾಮ್ ಅಂದ್ರೆ ರಾಮ್ ಲಕ್ಷ್ಮಣ್ ನೀವ್ ಆನಿ. ನೀವಿಬ್ರು 24/7 ಸರ್ವಿಸ್ ಕೊಡೋರು, ಗ್ರಾಮೀಣ ಸಿಟಿ ಇಬ್ರು ಸೇರಿ. ನೀವು 25 ಅಂದ್ರೆ ನಾನು 35 ಅಂತೀನಿ. ನೀವೇ ಎದುರಿತ ಹೇಳಿದ್ರಿ, ನಾನಲ್ಲ. ಸೊ ಆದ್ರಿಂದ ಬಹಳ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಬಹಳ ವರ್ಷದ ನಂತರ ನಮಗೆ ಅಭಿವೃದ್ಧಿಯ ಒಂದು ಬೆಳಕು ದಕ್ಷಿಣದಲ್ಲಿ ಕಾಣಿಸ್ತಾ ಇದೆ. ಇದನ್ನ ನಾವು ಕಳ್ಕೊಳ್ಳೋದು ಬೇಡ ಅಂತ ದಯವಿಟ್ಟು ಅನ್ಯತಾ ಭಾವಿಸ್ಬೇಡಿ. ಯಾಕಂದ್ರೆ ನಾವು ಆಗ್ಲೇ ಕಲಬುರಗಿನಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರಿಗೆ ಕಳ್ಕೊಂಡ ಮೇಲೆ ನಾವು ಬರೇ ಒಂದು ವ್ಯಕ್ತಿನ ಕಳ್ಕೊಂಡಿಲ್ಲ, ಕಲಬುರಗಿಯ ಅಭಿವೃದ್ಧಿಯ ಶಕ್ತಿಯನ್ನ ನಾವು ಕಳ್ಕೊಂಡಿದ್ದೀವಿ. ಅದನ್ನ ಮರಿಬೇಡಿ. ಇಲ್ಲಿ ಯಾರು ಏನು ನಡೆಸ್ತಾ ಇದ್ರು, ಹೇಗ್ ನಡೆಸ್ತಾ ಇದ್ರು ಏನು ಗೊತ್ತಿರ್ಲಿಲ್ಲ. ಯಾರು ಜಿಲ್ಲಾ ಉಸ್ತುವಾರಿ ಸಚಿವರು ಅಂತಾನೆ ಗೊತ್ತಿರ್ಲಿಲ್ಲ ಹೋದಿನ ಕಳೆದ ನಿಮ್ಮ ಸರ್ಕಾರದಲ್ಲಿ. ಇನ್ನ ಬಹಳಷ್ಟು ಕೆಲಸ ಇದೆ ಕಲಬುರಗಿಗೆ. ಇವರ ಕಳೆದ 4.5 ವರ್ಷದ ದುರಾಡಳಿತ ಈಗಾಗಲೇ ನಮ್ಮ ಸಿಟಿ ಹಿಂದೆ ಹೋಗ್ಬಿಟ್ಟಿದೆ. ಇನ್ನ ನಮ್ಮ ಸಿಟಿ ಜನರಿಗಿರ್ಬೋದು, ಗ್ರಾಮೀಣ ಪ್ರದೇಶ ಜನರಿಗಿರ್ಬೋದು ಬಹಳ ನಿರೀಕ್ಷೆ ಇದೆ ನಾವು ನಮ್ಮ ಸರ್ಕಾರದಿಂದ. ಇವೆಲ್ಲಾನು ಈಡೇರಿಸಬೇಕು ಅಂದ್ರೆ ನಮಗೆ ನಮ್ಮ ಲೋಕಸಭಾ ಸದಸ್ಯರಾಗ್ಬೇಕಾಗ್ತದೆ ರಾಧಾಕೃಷ್ಣ ಅವರು. ಇದಕ್ಕೆಲ್ಲರಿಗೂ ತಮ್ಮ ಆಶೀರ್ವಾದ ಬೇಕಾಗ್ತದೆ. ದಯವಿಟ್ಟು ನಾವು ಆ 21,000ದಿಂದ ಆರ್ಸ್ ಬಂದ್ಬಿಟ್ಟಿದೀವಿ ಅಂದ್ಬಿಟ್ಟು ನಮ್ಮ ಕೈಲಿಯ ಕಾರ್ಯಕರ್ತರಲ್ಲಿ ನಾನು ಕೈ ಜೋಡಿಸಿ ಕೇಳ್ಕೊತಾ ಇದ್ದೀನಿ, ಮೈ ಮರೆಯಕ್ಕೆ ಹೋಗ್ಬೇಡಿ. ನಮ್ ಇನ್ನ ಮುಂದೆ ಬಹಳಷ್ಟು 30 ದಿನ ಅಷ್ಟೇ ನಾನ್ ಕೇಳ್ತಾ ಇರೋದು, ನಿಮ್ಮ 30 ದಿನ ಅಷ್ಟೇ. ನೀವು 30 ದಿನ ನೀವು ಕಷ್ಟಪಡಿ, ಶ್ರಮ ಪಡಿ, ಮುಂದಿನ 5 ವರ್ಷ ನೆಮ್ಮದಿಯ ಬದುಕು ನಾವು ನಿಮ್ಗೆ ಕೊಡ್ತೀವಿ. 5 ವರ್ಷದ ಪ್ರಗತಿ ನಾವು ತೋರಿಸ್ತೀವಿ. 5 ವರ್ಷ ಯುವಕರ ಭವಿಷ್ಯ ಯಾವ ರೀತಿ ಉಜ್ವಲ ಆಗುತ್ತೆ ಅಂದ್ಬಿಟ್ಟು ನಾವು ತೋರಿಸ್ಕೊಡ್ತೀವಿ. ಈ ಸುವರ್ಣ ಅವಕಾಶ ಮತ್ತೊಮ್ಮೆ ನಮ್ಗೆ ಸಿಗೋದಿಲ್ಲ. ಮೇಲ್ಗಡೆ ರಾಜ್ಯ.